Oneindia Kannada YouTube ಚಾನಲ್ಗೆ ಸ್ವಾಗತ. ನಾನು ಸಂದೀಪ್. I P L ಹತ್ತನೇ ಆವೃತ್ತಿಯ ಹದಿನೈದನೇ ಪಂದ್ಯ ಇಂದು Delhi ಮತ್ತು ಪಂಜಾಬ್ ತಂಡದ ನಡುವೆ ನಡೀತಾ ಇದೆ. ಈ ಒಂದು ಪಂದ್ಯದಲ್ಲಿ zaheer khan ಮತ್ತು glenn maxwell ಅವರು ಹಣಾಹಣಿಯನ್ನ ನಡೆಸ್ತಾರೆ. ಕಳೆದ ಪಂದ್ಯದಲ್ಲಿ ರೋಚಕ ಜಯವನ್ನ ಕಂಡಿದ್ದಂಥ Delhi ತಂಡ ಈ ಒಂದು ಪಂದ್ಯದಲ್ಲೂ ಜಯವನ್ನ ಮುನ್ನೋಡ್ತಾ ಇದೆ. ಇನ್ನು ಪಾಯಿಂಟ್ ಟೇಬಲ್ ಅನ್ನ ನೋಡೋದಾದ್ರೆ Delhi ತಂಡ ಆಡಿರುವಂಥ ಎರಡು ಮ್ಯಾಚ್ಗಳಲ್ಲಿ ಒಂದನ್ನು ಸೋತು ಒಂದನ್ನು ಗೆದ್ದು ಎರಡು ಪಾಯಿಂಟ್ಗಳೊಂದಿಗೆ ಐದನೇ ಸ್ಥಾನವನ್ನು ಪಡ್ಕೊಂಡ್ರೆ, ಪಂಜಾಬ್ ಒಂದು ಸಂಖ್ಯೆ ಮೇಲಕ್ಕೋಗಿ ಆಡಿರುವಂಥ ಮೂರು ಪಂದ್ಯಗಳಲ್ಲಿ ಎರಡನ್ನು ಗೆದ್ದು ಒಂದನ್ನು ಸೋತು ನಾಲ್ಕು ಪಾಯಿಂಟ್ಗಳೊಂದಿಗೆ ನಾಲ್ಕನೇ ಸ್ಥಾನವನ್ನು ಪಡ್ಕೊಂಡಿದೆ. ಈ ಪಂದ್ಯದಲ್ಲಿ ಏನಾದರೂ Delhi ತಂಡ ಜಯವನ್ನು ಗಳಿಸಿದ್ರೆ ಪಂಜಾಬನ್ನು ಹಿಂದಿಕ್ಕಿ ಮೂರನೇ ಸ್ಥಾನಕ್ಕೆ ಹೋಗುತ್ತೆ. ಮತ್ತು ಈ ಒಂದು ಪಂದ್ಯ Delhi ಯ feroz shah kotla ಮೈದಾನದಲ್ಲಿ ಆಗ್ತಿರೋದ್ರಿಂದ Delhi ತಂಡಕ್ಕೆ ಒಂದು ತವರಿನದ ಒಂದು ಅಡ್ವಾಂಟೇಜ್ ಸಿಗುತ್ತೆ. Delhi ತಂಡದ ಒಂದು ಬ್ಯಾಟಿಂಗ್ ಚೆನ್ನಾಗಿದೆ, ಆದರೆ ಬೌಲಿಂಗಲ್ಲಿ ಸ್ವಲ್ಪ ಎಡುತ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಈ ಎರಡು ಪಂದ್ಯಗಳ ಒಂದು ಬಲ ಬಲವನ್ನು ನೋಡಿದ್ರೆ ಎರಡು ತಂಡ ಬ್ಯಾಟಿಂಗ್ ಮತ್ತು ಬೌಲಿಂಗ್ನಲ್ಲಿ ಸಮಾನ ಬಲವನ್ನು ಹೊಂದಿದೆ. ನಿಮ್ಗೆ ಅನ್ಸುತ್ತೆ ಈ ಒಂದು ಪಂದ್ಯದಲ್ಲಿ ಯಾವ ತಂಡ ಜಯವನ್ನು ಗಳಿಸುತ್ತೆ? Delhi ಜಯಗಳಿಸುತ್ತಾ ಅಥವಾ ಪಂಜಾಬ್ ಜಯಗಳಿಸುತ್ತಾ? ನನ್ನ ಪ್ರಕಾರ Delhi ಜಯಗಳಿಸುವಂಥ ಸಾಧ್ಯತೆ ಹೆಚ್ಚು ಅನಿಸುತ್ತೆ. ನಿಮ್ಗೆ ಇದ್ರ ಬಗ್ಗೆ ಅನಿಸುತ್ತೆ ಅಂತ ಕೆಳಗಡೆ ಕಾಮೆಂಟ್ ತಿಳಿಸಿ. ನನ್ನ ಪ್ರಕಾರ ಪಂಜಾಬ್ ಈ ಒಂದು ಪಂದ್ಯದಲ್ಲಿ ಜಯಗಳಿಸುವಂಥ ಸಾಧ್ಯತೆ ಹೆಚ್ಚು ಅನಿಸುತ್ತೆ. ನಿಮ್ಗೆ ಅನಿಸುತ್ತೆ ಅಂತ ಕೆಳಗಡೆ ಕಾಮೆಂಟ್ ತಿಳಿಸಿ. ನಿಮ್ಗೇನಾದ್ರೂ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ನಮ್ಮ ಬೇರೆ ಬೇರೆ ವಿಡಿಯೋಗಳಿಗೆ Oneindia Kannada ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.